ಏನು ಮಾಡಾಕುಂತಿ?
ಈಗ ಸಜ್ಜಿ ಜೋಳ ಹಸನ್ ಮಾಡಿ ಗೀಣಿಗೆ ಹಾಕ್ಸ್ಕೊಂಬರ್ಬೇಕಮ್ಮ. ಜೋಳ ಹಾಕದೆ ಹಸನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟೀನಿ. ಸಜ್ಜಿ ಹಸನ್ ಮಾಡಿ ತೋರ್ಸ್ ನೋಡಿ. ಈಗ ಇದಕ್ಕೆ ಏನೇನು ಹಾಕ್ತೀನಿ ಏನೇನಿಲ್ಲ ಅಂತ ಸಜ್ಜಿ ರೊಟ್ಟಿಗೆ. ಅದಕ್ಕೆ ತೋರ್ಸ್ ನೋಡಮ್ಮ ಈಗ.
ಹೌದಾ? ಹಾಕ್.
ಇದ್ರಾಗ ಒಂದು ಸ್ವಲ್ಪ ಉಪ್ಪು ಇತ್ತು ಇದ್ರಾಗ. ಉಪ್ಪಿತ್ತ ಅದಕ್ಕೆ ಭಾಳ ಇದ್ದಿಲ್ಲ.
ಒಂದು ಸ್ವಲ್ಪ ಇತ್ರಿ, ಈಗ ಇನ್ನು ಸ್ವಲ್ಪ ಹಾಕ್ತಾರೆ ನೋಡಿ.
ದೊಡ್ಡ ಉಪ್ಪು ತಗೊಂಡಿನಿ ನಾನು.
ನೋಡ್ರಿ.
ಅಷ್ಟು ಉಪ್ಪು ಏನು ಭಾಳ ಆಗಿಲ್ಲ ಇದು. ನಾ ಅಕ್ಕಿ ಸ್ವಲ್ಪ ಜಾಸ್ತಿ. ಇದು ಸಜ್ಜಿ ರೊಟ್ಟಿಗೆ ನೋಡ್ರಿ, ಇದು ಉದ್ದಿನ ಬೇಳೆ.
ಉದ್ದಿನಬೇಳೆ. ಉದ್ದಿನಬೇಳೆ ನೋಡ್ರಿ ಇವು. ಇದು ಉಪ್ಪು ರೀ.
ಉಪ್ಪು.
ಇವು ಮೆಂತ್ಯಕಾಳು.
ಮೆಂತ್ಯಕಾಳು ಇಷ್ಟು ಹಾಕಿ ನೋಡ್ರಿ ಮೆಂತ್ಯಕಾಳು ರೀ. ಒಂದು ಸ್ವಲ್ಪ ಜೀರಿಗೆ ತಂಬ.
ಮೆಂತ್ಯಕಾಳು ಹಾಕಿದ್ರು ನೋಡ್ರಿ.
ಮೆಂತ್ಯಕಾಳು ಹಾಕಿದೆ. ಈಗ ಅರ್ಶಿನ ಪುಡಿ. ನಾನು ರೊಟ್ಟಿ ಮಾಡೋ ಹೊತ್ನ್ಯಾಗ ಹಾಕ್ಯಂತಾರ ಒಬ್ಬೊಬ್ರು, ಆದ್ರೆ ನಾ ರೊಟ್ಟಿ ಮಾಡೋ ಹೊತ್ನ್ಯಾಗ ಹಾಕ್ಯನಾಗಲ್ಲ. ಈಗ ಹಾಕಿಬಿಡ್ತೀನಿ, ಇದಕ್ಕೆ ಹಾಕಿಬಿಡ್ತೀನಿ.
ಅರ್ಶಿನ ಪುಡಿ ನೋಡ್ರಿ ಅದು. ಇದು ಹೊರಗೆ ಕುಂತೀವಲ್ರಿ, ಕಲರ್ ಅದಕ್ಕೆ ಹಂಗತ ಇದಾಗತ್ರಿ ಅದು.
ಇಲ್ಲೇ ಹಸ್ರು ಮಾಡಿದ್ನಲ್ಲ, ಮತ್ತೆ ಇಲ್ಲಿ ಒಳಗೆ ತೊಗೊಂಡು ಹೋಗೋದು ಬಿಡ ಅಂತಂದು ಇಲ್ಲೇ ತೋರ್ಸಕತ್ತೀನಿ. ಇದು ನಾಲ್ಕು ಮಂದಿಯಿಂದ.
ಇದು ಉಪ್ಪು ರೀ, ಇದು ಮೆಂತ್ಯಕಾಳು ರೀ, ಇದು ಉದ್ದಿನಬೇಳೆ ರೀ, ಅದು ಅರ್ಶಿನ ಪುಡಿ ರೀ.
ಅಲ್ಲ, ಇದು ನಾಲ್ಕು ಮಂದಿಯಿಂದ ರೊಟ್ಟಿ ಮಾಡಿ ತೋರಿಸ್ತೀನಿ ರೀ ಫ್ರೆಂಡ್ಸ್ ಹೆಂಗಾಗ್ಯಾವ ಅಂತ.
ಇವು ಜೀರಿಗೆ.
ಜೀರಿಗೆ, ಇಷ್ಟು ಜೀರಿಗೆ ಹಾಕಿ ನೋಡ್ರಿ. ಒಂದು ಸಸಿ ಮಣಿ ಒಣ ಮೆಣಸಿನ್ಕಾಯಿ ಇದ್ವಲ್ಲ ತಗೊಂಡು.
ಇವು ಅಕ್ಕಿ ನೋಡ್ರಿ. ಇವು ಇದಕ್ಕೆ ಹಾಕ್ಬೇಕಲ್ಲ ಮಮ್ಮಿ?
ಹಾಕ್ಬೇಕು. ಇದನ್ನೆಲ್ಲ ಹಾಕಿ ತೋರ್ಸಿಂದ ಆಮೇಲೆ ಅಕ್ಕಿ ಹಾಕ್ತೀನಿ. ಅಕ್ಕಿ ಇಷ್ಟ ಹಾಕಿ ನಾನು. ಯಾಕಂತಂದ್ರೆ ರೊಟ್ಟಿ ಒಂದು ಸ್ವಲ್ಪ ಚಲೋ ಬರ್ತಾವಲ್ಲ, ಹಂಗಾಗಿ ಅಕ್ಕಿ ಜಾಸ್ತಿ ಹಾಕಿ ನಾನು. ಮತ್ತು ಅವ್ರಿಗೆ ಹಂಗೆ ಇಷ್ಟ ಬರುತ್ತೆ ಹಂಗೆ ಅಕ್ಕಿ ಅವ್ರಿಗೆ. ಇದಕ್ಕೆ ಇನ್ನೊಂದು ಐಟಮ್ ಸಹಿತ ಹಾಕೋದು ತರಕ್ ಹೋಗ್ಯಾನ ಅಪ್ಪಾಜಿ.
ಈ ಮತ್ತೆ ಏನಕ್ಕಿದ್ ಮಮ್ಮಿ?
ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕಿದ್ ನೋಡು. ಒಣ ಮೆಣಸಿನ್ಕಾಯಿ ರುಚಿ ಚಲೋ ಆಗುತ್ತೆ.
ಅದಕ್ಕೆ ಒಣ ಮೆಣಸಿನ್ಕಾಯಿ.
ಒಣ ಮೆಣಸಿನ್ಕಾಯಿ
ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಕೈಲೇ ಮಾಡ್ಕೋಬೇಕು ಮಮ್ಮಿ?
ಕೈಲೇ ಮಾಡ್ಕೋಬೇಕು, ಮತ್ತೇನು ಚಮಚ ತಗೋ, ಚಮಚ ತಗೊಳೋದೇನಿಲ್ಲ.
ಈಗ ಅಕ್ಕಿ ನೋಡ್ರಿ.
ಹಾಕಿ ಇವನ್ನ ಹಸನ್ ಮಾಡಿ ಇಟ್ಟಿನ್ರಿ.
ನೋಡ್ರಿ.
ಹಸನ್ ಮಾಡಿಲ್ಲ ಅಂತ ಅನ್ಕೋಬೇಡ್ರಿ. ಸಜ್ಜಿ ಜೋಳ ಅಷ್ಟೆಲ್ಲ ಹಸನ್ ಮಾಡಿ ಇಟ್ಟಿನ್ರಿ ನಾನು.
ಮಮ್ಮಿ, ಇವು ಯಾಕೆ?
ಇವು ರೇಷನ್ ಅಕ್ಕಿ. ಸೊಸೈಟಿ.
ಸೊಸೈಟಿ ಅಂತಾರ.
ಮಸ್ತ್ ಅದ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಅದ ನೋಡ್ರಿ. ಈಗ ಇವನ್ನ ಮಾಡೋದು.
ಬೆಳ್ಳಗದಾವ ಮಮ್ಮಿ ಇವು.
ಇವನ್ನ ಮಾಡೋದು ನೋಡ್ರಿ ನಾನು ಅನ್ನನ.
ಎಷ್ಟು ಚಂದ, ಎಷ್ಟು ಚಂದ ಇದು ಬೆಳ್ಳಗದಾವು ಅಕ್ಕಿ. ಮಮ್ಮಿ, ಆ ಕಡೆ ಜೋಳ ಇದಾವ ನೋಡಿ ಆ ಕಡೆ.
ಫ್ರೆಂಡ್ಸ, ಮತ್ತು ಇದಕ್ಕೆ ನೀವು ಅದನ್ನು ಹಾಕ್ಬಾರ್ದಾಗಿತ್ತು, ಇದನ್ನು ಹಾಕ್ಬೇಕಾಗಿತ್ತು, ಹಂಗೆಲ್ಲ ಇದನ್ನ ಮಾಡ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನಾನು ನಮ್ಮ ಮನೆಯೊಳಗೆ ನಾವು ಹೆಂಗೆ ಮಾಡ್ತೀವಿ, ಹೆಂಗಿಲ್ಲ, ಇದಕ್ಕೆ ಏನೇನು ಹಾಕ್ತೀವಿ ಅಂತ ನಾನು ತೋರ್ಸಕತ್ತೀನಿ ರೀ ನಿಮ್ಗೆ. ಆದ್ರೆ ನೀವು ಹೆಂಗೆ ಮಾಡ್ತೀರ ನಮ್ಗೆ ಗೊತ್ತಿಲ್ಲ ರೀ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಚಹಾ ಕುಡಿಯಂ ಬರ್ರಿ. ಹೆಂಗದೀನಿ ಅಂತ.
ಚಾ ಮಾಡಿದ್ ಮಮ್ಮಿ.
ಹ್ಞೂ, ಚಹಾ ಕುಡಿಯಂ ಬರ್ರಿ ಫ್ರೆಂಡ್ಸ್. ಇನ್ನೂ ಚಹಾ ಕುಡ್ದಿಲ್ರಿ.
ಈಗ ಚಾ ಕುಡಿಬೇಕು ನಾವು. ನೋಡ್ರಿ, ಈಗ ಸಜ್ಜಿ, ಜೋಳ, ಅಕ್ಕಿ ಎಲ್ಲಾನು ರೆಡಿ ಆಗ್ಯಾವ ನೋಡ್ರಿ ಇದು.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ನೋಡ್ರಿ, ಸ್ವಲ್ಪ ಉಪ್ಪಿಟ್ಟು ಮಾಡ್ತೀನಿ. ಇಲ್ಲೇ ಎಣ್ಣೆ ಕಾಯಕ್ಕಿಟ್ಟಿದ್ನಲ್ರಿ, ಹಂಗಾಗಿ ಸ್ವಲ್ಪ ಜಾಸ್ತಿ ಕಾದತ್ತಿದ್ನ ಬಿಚ್ಚು. ನೋಡ್ರಿ, ಜೀರಿಗೆ ಸಾಸಿವೆ ಹಾಕಿ ಜಗ್ಗಿ ಕಾದ್ಬಿಟ್ಟಿತ್ತು ಅದು. ಹಂಗಾಗಿ ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹೆಚ್ಕೊಂಡಿದ್ನಿ ರೀ. ಸ್ವಲ್ಪ ತರಕಾರಿನೂ ಹೆಚ್ಚೀನಿ ರೀ, ಹಾಕ್ತೀನಿ ರೀ ಅದಕ್ಕೆ. ಸ್ವಲ್ಪ ಕರಿಬೇವು ಹಾಕ್ತೀನಿ. ಫಸ್ಟ್ ಹಾಕ್ಬೇಕಾಗಿತ್ತು ರೀ, ಅದು ಎಣ್ಣೆ ಜಾಸ್ತಿ ಕಾದಿತ್ತಲ್ರಿ, ಹಂಗಾಗಿ ನಾನು ಹಾಕ್ಲಿಲ್ಲ ರೀ. ಈಗ ಹಾಕಕತ್ತೀನಿ ನೋಡ್ರಿ. ಇದನ್ನ ಹಾಕಮ್ಮ. ಮಸ್ತ್ ನಾ ಸುಪ್ರಿಯ ಇವತ್ತು ಐತಾರಲ್ರಿ, ಹಂಗಾಗಿ ಮನ್ಯಾಗ ಅದಾಳ್ರಿ, ಹಾಕ್ತಾಳ್ರಿ. ಹಾಕ್.
ಕ್ಯಾರೆಟ್ ಮತ್ತೆ ಗಜ್ಜರಿ, ಆಲೂಗಡ್ಡೆ ನೋಡಿ.
ಹ್ಞೂ, ಇನ್ಮೇಲೆ ಆಕೆ ಅಡ್ಗೆ ಮಾಡ್ತಾಳ್ರಿ ಫ್ರೆಂಡ್ಸ್. ಮಾಡ್ತೀನಿ ಚಿಂಟು? ಹಾಂ, ಹ್ಞೂ ಹ್ಞೂ ಅಂತೈತ್ರಿ ನನ್ನ ಮಗಳು ಬಂಗಾರ. ಜಗ್ಗ ಸಲ ಉಪ್ಪಿಟ್ಟು ಮಾಡೋದು ತೋರ್ಸೀನಿ ರೀ, ಹಂಗಾಗಿ ನಾನು ಭಾಳ ತೋರ್ಸಲ್ರಿ ಫ್ರೆಂಡ್ಸ. ಇನ್ನೊಂದು ಅಡ್ಗೆ ಮಾಡೋದೈತ್ರಿ, ಅದನ್ನು ತೋರಿಸ್ತೀನಿ ರೀ. ನೋಡಿರಿ, ಉಪ್ಪಿಟ್ಟು ಅಂತ ರೆಡಿ ಆತ್ರಿ. ಈಗೆಲ್ಲ ಅಳ್ಬಿಟ್ಟಿನಿ. ಈಗ ಅಳ್ಳೆ ಒಂದು ಸ್ವಲ್ಪ ಇದು ಅಳ್ಳಿ ಅಳ್ಳಿಂದ ಇದು ತಿರ್ಸಲ್ಲಿ ಪಲ್ಯ ರೀ. ಇದು ಸೊಪ್ಪು ರೀ, ತಿರ್ಸಲ್ಲಿ ಪಲ್ಯ, ಒಂದು ಸ್ವಲ್ಪ ಮೆಂತ್ಯ ಪಲ್ಯ ಇತ್ತು ರೀ. ಹಂಗಾಗಿ ಅದನ್ನು ಎರಡು ಕೂಡಿಸಿ ಮಾಡ್ತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡಿರಿ. ಎರಡು ಕಲಿಸೀನಿ ರೀ, ತಿರ್ಸಲ್ಲಿ ಪಲ್ಯ, ಮೆಂತ್ಯ ಸೊಪ್ಪು ಕಲಿಸಿ ಈಗ ಸೋಸ್ಬಿಟ್ಟೀನಿ ನೋಡಿರಿ. ಹ್ಞೂ, ನೋಡಿರಿ, ಕೋತಿ ಮಂಗೆ ನೋಡ್ರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ ಎಲ್ಲಿ ಕುಂತೈತ್ರಿ.
ಎಳ್ಳು ಕಲ್ಸ ಕುಂತಿ ನೋಡ್ರಿ ನಾ ರೊಟ್ಟಿಗೆ.
ಮತ್ತು ಬಿದ್ದಿ ಅವ್ವ.
ಅನ್ನ ಮಾಡ್ತೀನಿ.
ನೋಡ್ರಿ, ಇಲ್ಲ ಅನ್ನ ಎಲ್ಲ ಉಪ್ಪಿಟ್ಟು ಐತೆ ನೋಡ್ರಿ. ಅಲ್ಲಿ ಉಪ್ಪಿಟ್ಟು ರೆಡಿ ಆಯ್ತು, ಇಲ್ಲಿ ಕಾಳು ರೆಡಿ ಆದವು. ಇಲ್ಲೇ ಪುಟ್ಟಿಕಾಯಿ ಹಾಕಿಟ್ಟೀನಿ ರೀ ನಾನು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಇದು ತಿರ್ಸಲ್ಲಿ ಪಲ್ಯ ಮಾಡಾಕ್ರಿ.
ಮಮ್ಮಿ, ಆಗಲೇ ಕಾಳಿನ ಅನ್ನ ಎಲ್ಲ ಹಾಕಿದೆ.
ಹ್ಞೂ, ನನ್ನ ಮಗಳ ಕಾಳು ಮಾಡ್ಯಾಳ್ರಿಪ್ಪ ಇವತ್ತು. ಮತ್ತು ಹಂಗಂತ ಎಲ್ಲ ಎಲ್ಲ ಅಡ್ಗೆ ಸುಪ್ರಿಯಾನ ಮಾಡ್ತಾಳೆ ಅನ್ಕೋಬೇಡ್ರಿ, ನಾ ಮಾಡ್ತೀನಿ ರೀ. ಮತ್ತು ಸಣ್ಣ ಹುಡುಗಿ ಮಾಡ್ತೈತೆ ಅನ್ಕೋಬೇಡ್ರಿ. ಅದಿಲ್ಲ.
ಹ್ಞೂ.
ಗುಂಡಮ್ಮ. ಎಣ್ಣೆ ಕಾಯಿಲ್ರಿ ಇದು. ನೋಡ್ರಿ, ಬೆಳ್ಳುಳ್ಳಿ ಹಾಕೀನಿ. ಬೇಡ, ಸುಮ್ಮನೆ ನಿನಗೆಲ್ಲ ಎರ್ಸಿಡೋದು ಮತ್ತೆ ಹಾಕ್ಬೇಕಾಯ್ತು. ಜೀರಿಗೆ ಸಾಸಿವೆ ಹಾಕೀನಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು. ಹಿಂಗೆ ಸೌಂಡ್ ಬರುತ್ತೆ ನೋಡ್ರಿ. ಹೊಸ ತೆಂಗಿನ ಸರ್ಸಿ ಪಲ್ಯ ಇಡ್ತು ನೋಡ್ರಿ. ಅಷ್ಟು ಇದನ್ನೆಲ್ಲ ಇದ್ರಾಗ ಇಟ್ಬಿಡ್ತೀನಿ ರೀ. ನೋಡ್ರಿ, ಇದು ಪಲ್ಯ ಇಟ್ಟನೀಗ. ಅಮ್ಮ, ಒಂದು ಚಮಚ ಕೊಡ. ಅದನ್ನ ಕೊಡ್ದೆ.
ದೊಡ್ಡದಿಲ್ಲ.
ಮಡ್ಕೆ ಕಾಳಾಗೈತಲ್ಲ, ಅದನ್ನ ಕೊಡ್ಬೆ.
ಇದಾ?
ಹ್ಞೂ, ಅದನ್ನ ಕೊಡು. ಹ್ಞೂ, ತಮ್ಮ. ಇದು ಸ್ವಲ್ಪ ಆಮೇಲೆ ಹೊಳ್ಳಿ ಸ್ಟಾರ್ಟ್ ಮಾಡ್ತೀನಿ ರೀ. ನೋಡ್ರಿ, ಉಪ್ಪು ಹಾಕಿ ಖಾರ ಹಾಕಿದ್ಲಿ ಈಗ. ಹಾಕಿನ ಹಾಕಕತ್ತಾಳ್ರಿ, ಹಾಕು. ಹ್ಞೂ, ಅರ್ಶಿನ ಪುಡಿ ಹಾಕಿದ್ಲು. ಅರ್ಶಿನ ಪುಡಿ ಇಷ್ಟಿಷ್ಟು ಹಾಕಿದ್ರೆ ಹೆಂಗೆ ಬೇಕು?
ಸ್ವಲ್ಪ ಹಾಕ್ಲಾ?
ಬ್ಯಾಡ, ಸಾಕು.
ಮಸಾಲೆ.
ತಾವು ಮಾಡೋ ಮುಂದೆ ಎಲ್ಲಿ ತೆಗಿ, ಮಾಡೋ ಮುಂದೆ ಎಲ್ಲಿ ಇರ್ತಾರೇನ್ರಿ ನಾಳೆ? ಈಗ ನಾ ಮಾಡೋದ್ರಿ. ಹ್ಞೂ, ಸಾಕು. ಸಣ್ಣ ಮಕ್ಕಳಂದ್ರೆ ಹಂಗೆ. ಸಾಕು ಸಾಕು. ಸಣ್ಣ ಮಕ್ಕಳಂದ್ರೆ ಹಂಗಲ್ರಿ ಫ್ರೆಂಡ್ಸ್. ನೋಡ್ರಿ, ಅವಾಗ ಅಷ್ಟಿತ್ತಲ್ರಿ, ಅಷ್ಟು ಎಲ್ಲ ಎಣ್ಣೆ ಕುದ್ದು ಶೇಟ್ ಆತು ನೋಡ್ರಿ ಇದು. ಇದ್ರೊಳಗೆ ಫ್ರೆಂಡ್ಸ, ಕಿರ್ಸಲಿ ಪಲ್ಯ, ಮುಲ್ಲಂಗಿ, ಮೆಂತ್ಯ ಪಲ್ಯ, ಸ್ವಲ್ಪ ಕೊತ್ತಂಬರಿ, ಇಷ್ಟು ಮಿಕ್ಸ್ ಆಗ್ಯಾವ ನೋಡ್ರಿ. ಯಾಕಂತಂದ್ರೆ ಅದೊಂದು ಸುಡು ಅದೊಂದು ಸುಡು ತಗೊಂಡಿದ್ವ್ಯಾ ರೀ. ಹಂಗಾಗಿ ಅಷ್ಟು ಮುಲ್ಲಂಗಿ ತಪ್ಲನ ಐತ್ರಿ ಇದ್ರೊಳಗೆ. ಹೊಟ್ಯಾಗ ಹೋಗ್ಬಿಡ್ಲ್ರಿ ಅದು. ಹಂಗೆ ಸೈಡ್ಗೆ ಆದ್ರೆ ತಿನ್ನಲ್ರಿ ಅವರು. ಹಂಗಾಗಿ ಇನ್ನೊಂದು ಸ್ವಲ್ಪ ಕಲಿಸ್ತೀನಿ ರೀ. ಒಂದೇ ಕೈಯಲ್ಲೇ ವೈನಾಗವಲ್ತು ನೋಡು. ಕುದ್ದು ಏಟಾತು ನೋಡ್ರಿ, ಇದು ರೆಡಿ ಆತ್ರಿ ಈಗ. ಅಷ್ಟನ್ನು ಮ್ಯಾಕ್ ಇಡಕತ್ತಾಳ್ರಿ ಚುಪ್ಪು. ಮ್ಯಾಕ್ ಇಟ್ಬಿಡಮ್ಮ, ಇದ್ರ ಮ್ಯಾಗ ಮುಚ್ಚಿದ್ನ.
ಜೀರಿಗೆ ಸಾಸಿವೆ ಕೊಡು.
ಇದಕ್ಕೆ ಜಿಗಿಗೆ ನೀರು ಕೊಡು. ಇದು ಒಂದು ಬೊಗಣಿ ಕೊಡು, ಅಲ್ಲಿ ಐತಲ್ಲ ನೀರು ಕಸ್ಕೊಂತನಲ್ಲ ಅದು, ಅದನ್ನು ಕೊಡು. ಜಿಗಿ ತಿರ್ಕೊಂಬಿಡು. ನೋಡ್ರಿ, ನಾಷ್ಟ ಎಲ್ಲ ರೆಡಿ ಆತು ನೋಡ್ರಿ. ನೋಡ್ರಿ, ನಮ್ಮ ಮನೆಯವರು ಮಸ್ತ್ ಅಂದ್ರೆ ಮಸ್ತ್ ನಮ್ಮವು ಸಜ್ಜಿ ರೊಟ್ಟಿ ರೆಡಿ ಆದವು ನೋಡ್ರಿ. ನೋಡ್ರಿ, ಈಗ ಮಾಡಾಕತ್ತೀನಿ ರೀ. ಮುಂಜಾನೆ ಸಜ್ಜಿ ಹಿಟ್ಟು ಹಾಕ್ಸ್ಕೊಂಬಂದು ಹಾಕಿ ರೆಡಿ ಮಾಡಿಕೊಟ್ನಲ್ರಿ, ನಮ್ಮ ಮನೆಯವ್ರು ಹಾಕ್ಸ್ಕೊಂಬಂದ್ರು. ಅದ ಇಷ್ಟು ರೊಟ್ಟಿ ಮಾಡೀನಿ ನೋಡ್ರಿ ಈಗ. ನೋಡ್ರಿ, ರುಚಿಕರವಾದ ಸಜ್ಜಿ ರೊಟ್ಟಿ.
ಆತ್ರಿ ಲಾಸ್ಟ್ನೇದು ಇದು ಒಂದು ಅದೊಂದು ರೀ. ಇದನ್ನು ಹಂಚಿನ ಮ್ಯಾಗ ಹಾಕ್ತೀನಿ ರೀ. ಈಗ ನೋಡಿರಿ, ಹಂಚಿನ ಮ್ಯಾಗ ಹಾಕಿನಿ ಅದನ್ನು. ಮುಂಜಾನೆ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ನಲ್ಲ ರೀ, ಅದು ಹಿಟ್ಟು ಹಾಕ್ಸ್ಕೊಂಬಂದು ಕೊಟ್ಟರು ಅವರು. ಹಂಗಾಗಿ ಮತ್ತೆ ರೊಟ್ಟಿ ಮಾಡಕತ್ತೀನಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ ರೊಟ್ಟಿ ಅಂದ್ರೆ ಘಮಾಸ್ತ ನೋಡ್ರಿ. ಹಿಟ್ಟುಗನ ಮಸ್ತ್ ಆಗೈತ್ರಿ. ಈಗ ಇಲ್ಲೇ ಐತೆ ನೋಡ್ರಿ ಹಿಟ್ಟು. ಇದು ಸಜ್ಜಿ ಹಿಟ್ಟು ರೀ. ಈಗ ಇದನ್ನೊಂದು ಲಾಸ್ಟ್ನೇದು ರೀ, ಇದನ್ನೊಂದು ಬಡ ಬಡ ಮಾಡಿಬಿಡ್ತೀನಿ ರೀ. ಅದು ಅಲ್ಲಿ ಬೇಯಕತ್ತೈತಿ. ಬಡ ಬಡ ಮಾಡಿಬಿಡ್ತೀನಿ ರೀ. ಆತು ಲಾಸ್ಟ್ನೇದು ರೀ ಇದು. ಇಲ್ಲಿ ಎಳ್ಳದವ್ರಿ. ಹಿಂಗೆ ಹಚ್ಕೊನಗಲ್ರಿ ನಾನು, ಅದ್ರಾಗ ಸೀದಾ ಡೈರೆಕ್ಟ್ ಇದನ್ನು ಮಾಡಿಬಿಡ್ತೀನಿ. ಮತ್ತು ಇದು ಇಲ್ಲಲ್ರಿ ನನಗೆ, ಫೋನ್ ಹಿಡ್ಕೊಂಡು ಇದು ಮಾಡೋಕ್ಕಾಗಲ್ಲಲ್ರಿ, ಹಂಗಾಗಿ ಹಿಂಗೆ ಹಾಕಿ ತೋರ್ಸಕತ್ತೀನಿ ರೀ. ಇದನ್ನು ಒಳಸಿಕ್ಕಿನಿ ರೀ. ಈಗ ಒಂದು ಸ್ವಲ್ಪ ಸ್ವಲ್ಪ ಒಂದೇ ಕೈಲೇ ಒಯ್ನಾಗಲ್ರಿ, ಅದ್ರ ಎರಡು ಕೈಲಿ ಬಡಿಬೇಕ್ರಿ. ಒಯ್ನಾಗಲ್ರಿ ಪಂಗತ್ತರ ಆದ್ರೆ. ಈಗ ನೋಡಿರಿ, ಇದನ್ನು ಬಡದೆ ಈಗ ಒಲೆ ಮ್ಯಾಗ ಹಾಕಿ ನೋಡಿರಿ. ಹಂಚಿನ ಮ್ಯಾಗ ನಾನು ಬಡ್ದ ಮಾಡೀನಿ ರೀ, ಲಟ್ಟಿಸ್ ಮಾಡಿಲ್ಲ ರೀ ನಾನು. ಕೈಲಿ ಬಡ್ದ ಮಾಡೀನಿ ನೋಡಿರಿ. ಕೈಲಿ ಬಡ್ದು ಮಾಡೋದು ಚಲೋ ರೀ, ಹಂಗಾಗಿ ಬಡ್ದ ಮಾಡೀನಿ ನೋಡಿರಿ ನಾನು. ಈಗ ಇದನ್ನು ತೊಳೆದು ಬಿಡಾನ್ರಿ, ಅಷ್ಟು ಹಿಟ್ಟೆಲ್ಲ ಬಿ ತೊಳೆದು ಬಿಡಾನ್ರಿ. ನೋಡಿರಿ, ಬೆನ್ಯಾಕತ್ತೈತಿ ನೋಡಿರಿ ನಮ್ಮ ರೊಟ್ಟಿ. ಹೊಳಸಿ ನೋಡಿರಿ, ಸಜ್ಜಿ ರೊಟ್ಟಿ ಎಳ್ಳಚ್ಚಿ ಮಾಡಿ ನೋಡಿರಿ. ಎಳ್ಳಚ್ಚಿದ್ದು ಸಜ್ಜಿ ರೊಟ್ಟಿ ನೋಡಿರಿ. ಈ ಥರ ಬಂದ ನೋಡಿರಿ, ಇಷ್ಟು ರೊಟ್ಟಿಗೆ ನೋಡಿರಿ. ನೋಡಿದ್ರೆ ಇಷ್ಟೇ ಇಷ್ಟು ಹಿಟ್ಟು ನದ್ಕಿಂದೇನು ರೀ, ತೆಳ್ಳಗೆ ಬಡ್ದಿನಲ್ರಿ, ಹಂಗಾಗಿ ಇಷ್ಟು ರೊಟ್ಟಿಗೆ ನೋಡಿರಿ. ರುಚಿ ರುಚಿಯಾದ ಸಜ್ಜಿ ರೊಟ್ಟಿ. ಇದನ್ನಷ್ಟು ಕ್ಲೀನ್ ಮಾಡಿಕೊಡ್ತೀನಿ ನೋಡ್ರಿ. ರೆಡಿ ಆತ್ರಿ. ಸ್ವಲ್ಪ ನೆನೆ ಹಾಕ್ಬಿಟ್ಟೀನಿ ರೀ ಇದನ್ನು. ಇವು ಎಳ್ಳು ಅದಾವೆ ರೀ, ಒಂದು ಸ್ವಲ್ಪ ಹುರಿತೀನಿ ರೀ, ಮಕ್ಳು ತಿಂತಾವೆ ರೀ ಎಳ್ಳು ಸಕ್ಕರೆ, ಹಂಗಾಗಿ ಹುರಿತೀನಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಪಲ್ಯ ರೆಡಿ ಆತ್ರಿ. ಇಲ್ಲಿ ಕಿರ್ಸಲಿ ಪಲ್ಯ ಕಲ್ಲೆತ್ತಿಡ. ಇಲ್ಲಿ ಮಡ್ಕೆ ಕಾಳು,
ಮೆಣಸಿನ್ಕಾಯಿ.
ಇಲ್ಲಿ ಮೆಣ್ಸಿನ್ಕಾಯಿ ಹುರಿದೀನಿ. ಇದು ಉಪ್ಪಿಟ್ಟು. ಇವು ಏನಪ್ಪ ಅಂತಂದ್ರೆ ರೊಟ್ಟಿ. ಹೆಂಗಾಗ್ಯಾವ?
ಮಸ್ತಾಗೆ ನಮ್ಮಮ್ಮೆ ಕಡ್ರ.
ಒಂದು ಸ್ವಲ್ಪ ಪ್ಯಾಕೆಟ್ಕೊಂಡು ನೋಡಿ ಮುರಿದು ಹೊಳ್ಸಿಡ್ಕ.
ನೋಡಿಲ್ಲ ಹೆಂಗಂತವು.
ಟೇಸ್ಟ್ ಹೆಂಗಾಗ್ಯಾವಮ್ಮ?
ಇಸ ಏನಾಗಿಲ್ಲ ಮ್ಯಾಮ್, ಚಲೋ ಆಗ್ಯಾವ.
ಇಸ ಆಗಲ್ಲ ಬೇ ಅವು, ಅವೇ ಯಾಕೆ ಸಾಕು. ಅಲ್ವಾ, ನೀನು ತಿನ್ನು. ಮೆಣಸಿನ್ಕಾಯಿ ಹುರಿದಿನಲ್ರಿ, ಒಂದು ಸ್ವಲ್ಪ ಘಾಟ್ ಹಿಡ್ದೈತ್ರಿ ಅದು, ಹಾಗಾಗಿ ಕೆಮ್ಮು ಬರಕತ್ತೈತಿ.
ನೋಡ್ರಿ.
ಹ್ಞೂ, ಚಲೋ ಆಗ್ಯಾವಲ್ಲ, ಪಳ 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 ಅಂತ ನೋಡ್ರಿ ಸಜ್ಜಿ ರೊಟ್ಟಿ. ಯಾರ್ಯಾರಿಗೆ ಇಷ್ಟ ಎಲ್ಲರೂ ಬರ್ರಿ ನಮ್ಮ ಮನೆಗೆ. ಇಲ್ಲಿ ಅರ್ಶಿನ ಕಲರ್ ಕಾಣಕತ್ತೇವ್ರಿ ಅವು ವಿಡಿಯೋದಾಗ, ಅದಕ್ಕೇನ ಎಂಥ ಕಲರ್ ಬ್ಯಾಳ ಕರ್ರಗ ಬರಕತ್ತೈತಿ ನೋಡಿ. ಏನಂತಾರೆ?
ನೋಡ್ರಿ.
ಏನಂತಾರೆ ಏನು, ಇರ್ಲಿ ಬಿಡು, ಏನಾರ ಅನ್ಲಿ.
ಅಪ್ಪಾಜಿ ಬಂದ.
ಎಲ್ಲ ರೆಡಿ ಆಗೈತೆ ನೋಡ್ರಿ. ಹ್ಞೂ.
ನೋಡ್ರಿ, ಟೈಮ್ 6 ಗಂಟೆಗೆ ಐತೆ ನೋಡ್ರಿ. ನಾನು ಇವತ್ತು ದೇವ್ರ ಮುಂದೆ ದೀಪ ಹಚ್ಚಿ ನೋಡ್ರಿ. ನಮ್ಮ ತಮ್ಮಗೆ ಏನು ಹೇಳಿಲ್ರಿ, ಇವತ್ತು ನಾನು ಹಚ್ಚಿ ನೋಡ್ರಿ ದೇವ್ರ ಮುಂದೆ ದೀಪನ ನೋಡ್ರಿ. ಇವತ್ತು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ. ಇಷ್ಟ ಆಯ್ತಾರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಮೆಸೇಜ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ಮಮ್ಮಿಗೆ ನೀವು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಅಂತ ಮುಂದೆ ಬ್ಲಾಗ್. ಜೈ ಭಾರತ್, ಜೈ ಕರ್ನಾಟಕ. ಬಾಯ್.